ಹೇಳಿದ್ದು ನಿಮ್ಗೆ ಯಾರೇ ಈ ಗಾಂಜಾ ಬಗ್ಗೆ ಆತ ಕನ್ಸ್ಯೂಮ್ ಮಾಡ್ತಿದ್ದಾನೆ ಅಥವಾ ಪೆಡ್ಲಿಂಗ್ ಮಾಡ್ತಾನೆ, ತಗೊಂಡು ಹೋಗ್ತಾನೆ ಅನ್ನೋದ್ರ ಬಗ್ಗೆ ಗಾಂಜಾದ್ದು ಯಾರೇ ಸಾರ್ವಜನಿಕರು ಮಾಹಿತಿ ಕೊಟ್ಟರೆ ಖಂಡಿತ ಅದನ್ನು ಗೌಪ್ಯವಾಗಿಡಲ್ಲ.
ಅದೇ ಒಂದು ಇದನ್ನ ಒಂದು ಮೆಸೇಜ್ ಪಾಸ್ ಮಾಡ್ಬೇಕು ಎಲ್ಲರಿಗೂ.
ಬಾತ್ಮೀದಾರಿ ನನ್ನ ಡೈರೆಕ್ಟಾಗಿ ನನಗೆ ಫೋನ್ ಮಾಡಲಿ, ನನಗೆ ಡೈರೆಕ್ಟಾಗಿ ಫೋನ್ ಮಾಡಲಿ, ಯಾವ ಕಾರಣಕ್ಕೂ ಅವರ ಮಾಹಿತಿನ ಬಹಿರಂಗ ಮಾಡಲ್ಲ. ಅವ್ರು ಯಾರಂತ ಹೇಳಲ್ಲ.
ಇದನ್ನೇ ಎಲ್ಲರಿಗೂ ಪಬ್ಲಿಕ್ ಆಗಿ ಹೇಳ್ಬೇಕಲ್ಲ ಸರ್.
ಏನು ಆ್ಯಕ್ಷನ್ ಆಗಬೇಕು ಆ ಗಾಂಜಾದ ಇದ್ರ ಮೇಲೆ ಆ್ಯಕ್ಷನ್ ಆಗುತ್ತೆ, ಆಯ್ತಾ?
ಬಸವರಾಜ್ ಹಾಕಲಿ. ಆಗ್ತೇವೆ.
ಖಂಡಿತ ಇದು ಯಾರಿಗೂ ಆ ಹೆದರಿಕೆ ಬೇಡ. RIPPONPETE ಭಾಗದಲ್ಲಿ ಗಾಂಜಾ ಮಾಹಿತಿ ಕೊಡೋದ್ರೆ ನನ್ನ ನಂಬರಿಗೆ ಡೈರೆಕ್ಟಾಗಿ ಫೋನ್ ಮಾಡಿ ಹೇಳ್ಬೋದು ಅವ್ರ ಮಾಹಿತಿ, ಅವರು ಯಾರು ಏನು ಅನ್ನೋದನ್ನ. ಈವನ್ ಆತ ಮಾಹಿತಿ ಕೊಡೋ ನನಗೆ ಹೇಳಿದ್ರು ತೊಂದರೆ ಇಲ್ಲ, ನಾನು ಆತನ ಬಗ್ಗೆ ಎನ್ಕ್ವೈರಿ ಮಾಡೋದು ನೀವು ಯಾರು ಅಂತ ಕೇಳೋದು ಇಲ್ಲ. ಇಂಥಲ್ಲಿ ಗಾಂಜಾ ಇದೆ ಅಥವಾ ಇಂಥಲ್ಲಿ ಗಾಂಜಾ ಹೊಡಿತಾ ಇದ್ದಾರೆ, ಕನ್ಸ್ಯೂಮರ್ಸ್ ಅಂದರೆ ತಗೊಂಡವ್ರು ಗಾಂಜಾ ತಗೊಂಡವ್ರು ಇದ್ದಾರೆ ಅಥವಾ ಗಾಂಜಾ ಇಟ್ಕೊಂಡಿದ್ದಾರೆ ಅಂತ ಮಾಹಿತಿ ಕೊಟ್ಟರೆ, ಯಾಕಂದರೆ ಅದ್ರ ವಿರುದ್ಧ ಅಂತೂ ನಾವು ರಾಜ್ಯಾದ್ಯಂತ ಯುದ್ಧನೇ ಸ್ಟಾರ್ಟ್ ಮಾಡಿದ್ದೀವಿ. ಈ ಗಾಂಜಾ ವಿರುದ್ಧ ನಿಮಗೆ ಗೊತ್ತಿದೆ, ಪ್ರತಿಯೊಂದು ಅಭಿಯಾನ ಮಾಡ್ತಾ ಇದ್ದೀವಿ ಎಷ್ಟಾಗುತ್ತೆ ಅಷ್ಟು. ಯಾಕಂದ್ರೆ ಯುವ ಜನತೆನ ತಗೊಂಡು ಮುಳುಗ್ತಾ ಇದೆ.
ಈ ವರ್ಷ 4 ಕೇಸ್ ಆಗಿದೆ.
ಈ ವರ್ಷ 4 ಕೇಸ್ ಆಗಿದೆ, ಈ ವರ್ಷ 4 ಕೇಸ್ ಆಲ್ರೆಡಿ ಆಗಿದೆ.
4 ಕೇಸ್ ಆಗಿದೆ ನಮ್ಮಲ್ಲಿ.
ಸಾಗರ ರೋಡು ಮತ್ತು ಹೊಸನಗರ ರೋಡು, ಆ ಕಡೆ ಗೌಡ್ರ ಮಠದಲ್ಲಿ ಎಷ್ಟು?
ಅದೇ ಎಲ್ಲೇ ಇದ್ರು ನಾನು ಹೇಳ್ತಿರೋದು, ನನಗೆ ಈಗ ಏನಂದ್ರೆ ಇಂಥಲ್ಲಿ ಇದೆ ಅಂತ ಹೇಳ್ತಾರೆ, ನಾವು ಆ ಥರದಲ್ಲಿ ಬೆನ್ನತ್ಕೊಂಡು ಹೋಗಿದ್ದೀವಿ, ಆಲ್ರೆಡಿ 4 ಕೇಸ್ ಮಾಡಿದ್ದೀವಿ. ಮಾಹಿತಿ ಬೇಕಲ್ವಾ? ನಮ್ಮವರು ಕಲೆಕ್ಷನ್ ಮಾಡೋದು ಮಾಡ್ತಾ ಇದ್ದಾರೆ, ನಮ್ಮ ಕ್ರೈಮ್ ಟೀಮ್ ಇರ್ಬೋದು, ನಮ್ಮ ಏನು ಪೊಲೀಸ್ನವ್ರು ಇರ್ಬೋದು, ನಾವು ನಮ್ಮ ಕಡೆಯಿಂದ ಮಾಹಿತಿ ಏನು ಕಲೆ ಹಾಕಬೇಕು ಆಗ್ತದೆ.
ಇದು ಪತ್ರಿಕೆಯಲ್ಲಿ ಹೈಲೈಟ್ ಆಗ್ಬೇಕು.
ಬಟ್ ಇದಕ್ಕೆ ಈ ನಮ್ಮ RIPPONPETE ಸುಧಾರಣೆ ಆಗಬೇಕು, ನಮ್ಮ RIPPONPETE ಗಾಂಜಾ ಇರಬಾರ್ದು ಅಂತ ಹೇಳಿದ್ರೆ ಸಾರ್ವಜನಿಕರ ಮುಕ್ತ ಸಪೋರ್ಟ್ ಬೇಕು.
ಇದು ಪತ್ರಿಕೆಯಲ್ಲಿ ಹೈಲೈಟ್ ಆಗ್ಬೇಕು.
ಇದನ್ನ ಕಂಟಿನ್ಯೂ ಆಗಿ ನಾವು ಮಾಹಿತಿಗಳು ಕೊಟ್ಟರೆ ನಾವು ಅಷ್ಟೇ ಕೇಸ್ ಮಾಡಿ ಅವ್ರನ್ನ ಹಿಡಿದು ಟೆಸ್ಟ್ ಮಾಡಿಸಿ ಅವ್ರನ್ನ ಮೈನ್ ಸ್ಟ್ರೀಮಿಗೆ ತಗೊಬಂದು ಗಾಂಜಾ ಬಿಡುವಂಗೆ ಮಾಡಿ, ಪ್ಲಸ್ ಆ ಗಾಂಜಾ ಯಾವ ಮೂಲದಿಂದ ಬಂತು ಅಂತ ಕಂಡುಹಿಡಿದು ಆ ಮೂಲನೇ ನಾಶ ಮಾಡೋಕ್ಕೆ ಎಲ್ಲ ಪ್ರಯತ್ನ ಪಡಬೇಕು. ಸೊ ಇದಕ್ಕೆ ನಾಗರಿಕರ ಸಪೋರ್ಟು ತುಂಬ ಬೇಕಾಗುತ್ತೆ. ಸೊ ಯಾಕಂದರೆ ಬರೀ ಪೊಲೀಸ್ನವ್ರಿಗೆ ಡೈರೆಕ್ಟಾಗಿ ಹೇಳ್ತಾರೆ, ಯಾರಾದರೂ ಹೇಳೋದು ಅಷ್ಟು ಸುಲಭ, ಹೇಳೋದಕ್ಕೂ ಸ್ವಲ್ಪ ಹೆದರ್ತಾರೆ. ನಾವು ಅದಕ್ಕೆ ಹೇಳ್ತಾ ಇದ್ದೀವಿ, ಬಾತ್ಮೀದಾರರ ಮಾಹಿತಿ ನಾವು ಕೊಡಲ್ಲ.
ಇಲ್ಲ ಸರ್, ಅದು ಈಗ ಪತ್ರಿಕೆಯವರು ಹೈಲೈಟ್ ಮಾಡಲಿ.
ಇಲ್ಲ ಈಗ ನಾವು ಅವ್ನಿಗೆ ಕರ್ಕೊಬಂದ್ಮೇಲೆ ಅವ್ನು ಹೇಳ್ದಪ್ಪ ಕರ್ಕೊಬಂದ್ವಿ ಅಂತ ಹೇಳ್ತೀವ, ಯಾವ ಕಾರಣಕ್ಕೂ ಇಲ್ಲ. ಅವ್ನಿಗೆ ಕರ್ಕೊಬಂದು ನೀನು ಮಾಡ್ತೀಯ, ಇದು ತಪ್ಪು, ಇದ್ರ ಮೇಲೆ ಪ್ರಕರಣ ದಾಖಲು ಮಾಡ್ತೀವಿ, ನಿನ್ನನ್ನು ನೀನು ಸುಧಾರಣೆ ಮಾಡ್ಕೋಬೇಕು ಅಂತ ಆತನ ಸುಧಾರಣೆ ಮಾಡ್ತೀವಿ ವಿನಃ ಇಂಥವ್ರು ಹೇಳಿದ್ರು ಅದಕ್ಕೆ ನೀನು ಕರ್ಕೊಬಂದ್ವಿ ಅಂತ ಯಾವ ಕಾರಣಕ್ಕೂ ಹೇಳಲ್ಲ. ಅದಕ್ಕೆ ನಾನೇ ಗ್ಯಾರಂಟಿ, ಸರಿನಾ? ಹಂಗಾಗಿ ಇದನ್ನು ಸಾರ್ವಜನಿಕ ವಲಯದಲ್ಲಿ ಪಕ್ಕಾ ಮಾಹಿತಿ ಕೊಡಿ ಇದ್ರ ಬಗ್ಗೆ. ಗಾಂಜಾದ ಏನೇ ಇದ್ರೂ ಮಾಹಿತಿ, ಗಾಂಜಾ ಅಪರಾಧಗಳನ್ನ, ಇದು ನಾರ್ಕೋಟಿಕ್ ಅಪರಾಧಗಳನ್ನು ತಡೆಗಟ್ಟಕ್ಕೆ ನಾವು ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಹಾಗಾಗಿ ಅದರಲ್ಲಿ ನೀವೆಲ್ಲರೂ ಪಾಲುದಾರರಾಗಿ ಅಂತ ನಾನು ಕೇಳ್ತೀನಿ, ಸರಿ? ಮತ್ತೆ.